RCB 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 ಏನ್ ಮ್ಯಾಚ್ ಗುರು! ಇಂಥ ಒಂದು ಮ್ಯಾಚ್ಗೋಸ್ಕರ 17 ವರ್ಷದಿಂದ ಫ್ಯಾನ್ಸ್ ಕಾಯ್ತಾ ಇದ್ರು ಅಂತ ಅನ್ಸುತ್ತೆ. ಅದನ್ನ ಯಾವ ರೀತಿ ಹೇಳ್ಬೇಕಂತಾನೆ ಅರ್ಥ ಆಗಲ್ಲ, ಅಷ್ಟೊಂದು ಒಳ್ಳೆ ಮ್ಯಾಚ್ ಅಂತಾನೆ ಹೇಳ್ಬೋದು. ಈ ರೀತಿ ಗೆಲ್ತಾರ ಚೆನ್ನೈ ಮೇಲೆ, ಅದು ಚೆನ್ನೈ ಪಿಚ್ಚಲ್ಲಿ, ಚೆಪಾಕಲ್ಲಿ ಈ ರೀತಿ ಗೆಲ್ತಾರ ಅಂತ ಯಾರು ಅನ್ಕೊಂಡಿದ್ದಿಲ್ಲ. ಸಖತ್ ಪರ್ಫಾರ್ಮೆನ್ಸ್, ಸಖತ್ತಾದ ಆಟ, ಸಖತ್ತಾದ ಕ್ಯಾಪ್ಟನ್ಸಿ ಅಂತಾನೆ ಹೇಳ್ಬೋದು. ಚೆನ್ನೈ ತಂಡದವರು ಏನ್ ಮಾಡ್ಬೇಕಂತಾನೆ ಗೊತ್ತಾಗಿಲ್ಲ ಅವ್ರಿಗೆ, ಏನ್ ಮಾಡ್ಬೇಕು ಈ ಟೀಮ್ಗೆ ಅಂತಾನೆ ಆ ಮ್ಯಾಚಲ್ಲಿ ಗೊತ್ತಾಗಿಲ್ಲ. ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಏನ್ ಆಡಿದ್ರು ಗುರು, ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್, ಕ್ಯಾಪ್ಟನ್ಸಿ, ಅದನ್ನ ಹೇಳ್ತಾ ಹೋದ್ರೆ ಸಾಕಷ್ಟು ಮಾತಾಡ್ಬೋದು. ಇಂಥ ಒಂದು ಮ್ಯಾಚ್ಗೋಸ್ಕರ, ಸಖತ್ತಾಗಿ ಇರ್ತಕ್ಕಂಥ ಮ್ಯಾಚ್ಗೋಸ್ಕರ ಎಷ್ಟೋ ವರ್ಷದಿಂದ ಕಾದಿದ್ವಿ. ಫ್ಯಾನ್ ವಾರ್ ಅಂತೂ ನಿಮಗೆ ಗೊತ್ತು, ಜೋರಾಗೇ ಇರುತ್ತೆ. ಚೆನ್ನೈನ ಚೆಪಾಕಲ್ಲಿ RCB RCB ಅಂತ ಕೂಗ್ತಾ ಇದ್ದಿದ್ದಂಥ ಕ್ರೌಡೇ ಜಾಸ್ತಿ ಇತ್ತು ಅಂತ ಅನ್ಸುತ್ತೆ. ಅಷ್ಟೊಂದು ಫ್ಯಾನ್ ಕ್ರೇಜ್ ಇದೆ ಈ ತಂಡಕ್ಕೆ. ಅದೇ ರೀತಿ ಆಡ್ತಾ ಇದ್ದಾರೆ ಕೂಡ ಈ ವರ್ಷ. ಈ ವರ್ಷದ ಈ ಏನಿದೆ ಟೀಮ್ನ ನೋಡ್ತಾ ಇದ್ರೆ ಏನೋ ಒಂದು ಪಾಸಿಟಿವ್ ವೈಬ್, ಪ್ರತಿಯೊಬ್ರು ಪಾಸಿಟಿವ್ ಇಂಟೆಂಟ್ ಇಂದಾನೆ ಆಡ್ತಾ ಇದ್ದಾರೆ. ಸಖತ್ತಾಗಿತ್ತು, ಸಖತ್ ವಿನ್, ಸಖತ್ತಾದಂಥ ಡಿಸಿಷನ್ಸು, ತುಂಬಾ ಒಳ್ಳೆ ಮ್ಯಾಚ್. ಏನ್ ಬೌಲಿಂಗ್ ಅಂತೀರಾ, ಸಖತ್ತಾಗಿ ಒಬ್ರಿಗೊಬ್ರು ಸಖತ್ತಾಗಿ ಮಾಡಿದ್ರು. ಹಾಗಾದ್ರೆ ಬನ್ನಿ ಕಂಪ್ಲೀಟ್ ಆಗಿ ಓವರ್ ಬೈ ಓವರ್ ಇದನ್ನ ವಿಶ್ಲೇಷಣೆ ಮಾಡ್ಬೇಕು ಅಂತಾನೆ ನಾನು ಕಾಯ್ತಾ ಇದ್ದೆ. ಸಖತ್ತಾದ ಮ್ಯಾಚ್. ಬನ್ನಿ ಹಾಗಾದ್ರೆ IPL 2025 match number 8, Royal Challengers Bengaluru versus Chennai Super Kings. ಸ್ಥಳ MA Chidambaram stadium, Chennai. ಇದನ್ನ ಚೆಪಾಕ್ ಅಂತಾನೆ ಕರೀತಾರೆ. ಸೊ ಇದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್ ಆಗಿತ್ತು. ಸೇಮ್ ಟೀಮ್, ಫಸ್ಟ್ ಮ್ಯಾಚ್ ಅಲ್ಲಿ ಯಾವ ಟೀಮ್ ಆಡಿದ್ರೋ ಅದೇ ಟೀಮ್ ಈ ಮ್ಯಾಚಲ್ಲೂ ಆಡಿದ್ದಾರೆ. ನನ್ನ ಪ್ರಿವ್ಯೂ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಅಕಸ್ಮಾತ್ ಬ್ಯಾಟಿಂಗ್ ಫಸ್ಟ್ ನಮಗೆ ಬಂದ್ರೆ, ಟಾಸ್ ಸೋತ್ರೆ, ಟಾಸ್ ಗೆದ್ರೆ ಪ್ರತಿಯೊಬ್ರು ಫೀಲ್ಡಿಂಗ್ ಆರಿಸ್ಕೊಂತಾರೆ, ಅಕಸ್ಮಾತ್ ಬ್ಯಾಟಿಂಗ್ ಬಂದ್ರೆ ಪಡಿಕ್ಕಲ್ನ ಹಾಕೊಂತಾರೆ ಅಂತ ಹೇಳಿದ್ದೆ. ಅಕಸ್ಮಾತ್ ಪಡಿಕ್ಕಲ್ನ ಇನ್ನೊಂದು ಚಾನ್ಸ್ ಕೊಡ್ಲಿಲ್ಲ ಅಂತಂದ್ರೆ ಬೇರೆ ಯಾರನ್ನಾದ್ರೂ ಸ್ವಪ್ನಿಲ್ ಸಿಂಗ್ ಯಾರನ್ನಾದ್ರೂ ಟ್ರೈ ಮಾಡ್ತಾರೇನೋ ಅಂತಾನೂ ಒಂದ್ ಕಡೆ ಮಾತಾಡಿದ್ದೆ. ಬಟ್ ಸೇಮ್ ಟೀಮ್ ಮೇಂಟೈನ್ ಮಾಡಿದ್ದಾರೆ, ಸಖತ್ತಾಗಿ ಆಡಿದ್ರು. ಇದು RCB team.
ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ ಕೂಡ ಸೇಮ್ ಇತ್ತು, ಒಂದು ಚೇಂಜ್ ಮಾಡಿದ್ದಾರೆ. ನೇತನ್ ಎಲ್ಲಿಸ್ ಫಸ್ಟ್ ಮ್ಯಾಚ್ ಅಲ್ಲಿ ಆಡಿದ್ರು, ಬಟ್ ಮತೀಶ ಪತಿರಾಣನ ಅವರು ತಗೊಂಡ್ಬಂದಿದ್ದಾರೆ ನೇತನ್ ಎಲ್ಲಿಸ್ ಬದಲು. ಉಳ್ಕಿದ್ದಂಗೆ ರಾಹುಲ್ ತ್ರಿಪಾಠಿಗೂ ಕೂಡ ಒಂದು ಚಾನ್ಸ್ ಮತ್ತೆ ಕೊಡೋಣ ಅಂತ ಕೊಟ್ಟಿದ್ದಾರೆ. ಸೊ ಇದು ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ ಆಗಿತ್ತು. ಸೊ ಟಾಸ್ ಯಾರು ಗೆದ್ರು? ನಾವು ಮೊದಲೇ ಹೇಳ್ದಂಗೆ ಯಾರು ಗೆದ್ರು ಬೌಲಿಂಗ್ ತಗೊಂತಾರೆ, ಯಾಕಂದ್ರೆ ಇದು ಸ್ಪಿನ್ ಪಿಚ್ಚು ಮತ್ತೆ ಡ್ಯೂ ಫ್ಯಾಕ್ಟರ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ. ಟಾಸ್ ಗೆದ್ದಿದ್ದು CSKನೆ. CSK toss ಗೆದ್ದಾಗ CSK fans full ಕೂಗಾಡಿದ್ರು. ಟಾಸ್ ಗೆದ್ಬಿಟ್ರು ಇನ್ನು ಮ್ಯಾಚ್ ನಮ್ದೇ ಅನ್ನೋ ತರ ಕೂಗಾಡಿದ್ರೇನೋ, ಅಷ್ಟೊಂದು ಇಂಪಾರ್ಟೆನ್ಸ್ ಆಗುತ್ತೆ ಆ ಪಿಚ್ಚಲ್ಲಿ ಟಾಸ್. ಸೊ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರು ಚೆನ್ನೈ ಸೂಪರ್ ಕಿಂಗ್ಸ್. ಬನ್ನಿ ಹಾಗಾದ್ರೆ RCB batting ಹೇಗಿತ್ತು ಅಂತ ನೋಡೋಣ. ನಾನು ಇಲ್ಲಿ ಡೀಟೇಲ್ ಆಗಿ ಬರ್ದಿದ್ದೀನಿ, ನೀವು ನೋಡ್ಬೋದು. ಪವರ್ ಪ್ಲೇ ಅಲ್ಲಿ ಎಷ್ಟು ರನ್ ಕಲೆ ಹಾಕಿದ್ರು, ಅದರಲ್ಲೂ ಫಸ್ಟ್ 3 ಓವರ್ಸ್, ಆಮೇಲೆ 4 to 6 overs. So first over Khaleel Ahmed ಮಾಡ್ತಾರೆ, 9 ರನ್ ಬರುತ್ತೆ RCBಗೆ. ಸಾಲ್ಟ್ 2 4 ಹೊಡಿತಾರೆ ಇಲ್ಲಿ. ಸೆಕೆಂಡ್ ಓವರ್ ಇದೇ CSK master plan, ಯಾಕಂದ್ರೆ ಅವರು ಸ್ಪಿನ್ ಮೇಲೆ ತುಂಬಾ ಡಿಪೆಂಡ್ ಆಗ್ತಾರೆ ಚಪಾಕ್ ಪಿಚ್ ಅಲ್ಲಿ. ಅಶ್ವಿನ್ಗೆ ಬೌಲಿಂಗ್ ಕೊಡ್ತಾರೆ, ಬಟ್ ಅಶ್ವಿನ್ ಓವರ್ ಅಲ್ಲಿ 16 ರನ್ ಅನ್ನ ಕಲೆ ಹಾಕ್ತಾರೆ ಸಾಲ್ಟ್. ಇಲ್ಲಿ ನೋಡ್ಬೋದು ನೀವು, 2 4 1 6 ಸಾಲ್ಟ್ ಮತ್ತೆ ವಿರಾಟ್ ಕೊಹ್ಲಿ. ಬಟ್ ಇಲ್ಲಿ ಸಾಲ್ಟ್ 2 4 1 6 ಅನ್ನು ಹೊಡಿತಾರೆ, 16 ರನ್ ಅನ್ನ ಕಲೆ ಹಾಕ್ತಾರೆ. ಸೊ ಅಲ್ಲಿ ಅವ್ರಿಗೆ ಅಷ್ಟೊಂದು ಸ್ಪಿನ್ ಆಗ್ತಾ ಇರಲ್ಲ ಬಾಲು ಫಸ್ಟ್ ಸೆಕೆಂಡ್ ಓವರ್ ಅಲ್ಲಿ, ಹಾಗಾಗಿ ಸಾಲ್ಟ್ಗೆ ಇದು ಈಸಿನೇ ಆಗೋಗುತ್ತೆ. ಥರ್ಡ್ ಓವರ್ ಖಲೀಲ್ ಅಹಮದ್ ಬರ್ತಾರೆ. ಖಲೀಲ್ ಅಹಮದ್ 2.1 ಎರಡು ಫಸ್ಟ್ ಬಾಲಲ್ಲೇನೆ ತುಂಬಾ ಸಂಭ್ರಮಿಸ್ತಾರೆ, LBW ಆಗೋಯ್ತು ಇನ್ನ ಕೊಹ್ಲಿ ಔಟ್ ಆದ್ರು ಅಂತೇಳಿ. ಬಟ್ ಅಂಪೈರ್ ಔಟ್ ಕೊಡಲ್ಲ, ರಿವ್ಯೂಗೆ ಹೋಗ್ತಾರೆ. ಬಟ್ ಅದು ಬಾಲ್ ಲೆಗ್ ಸ್ಟಂಪ್ ಇಂದ out of the leg stump ಇರುತ್ತೆ, ಹಾಗಾಗಿ ಆ ರಿವ್ಯೂ ವಿಫಲ ಆಗುತ್ತೆ. ಆ ಓವರ್ ಅಲ್ಲಿ 7 ರನ್ಗಳನ್ನ ಕಲೆ ಹಾಕ್ತಾರೆ. ಇನ್ನು ಫೋರ್ತ್ ಇಂದ ಸಿಕ್ಸ್ತ್ ಓವರ್ ಅಲ್ಲಿ ಫೋರ್ತ್ ಓವರ್ 5 ರನ್ಸ್ ಸ್ಯಾಮ್ ಕರನ್ ಬೌಲಿಂಗ್ ಮಾಡ್ತಾರೆ, 5 ರನ್ ಅನ್ನ ಕಲೆ ಹಾಕ್ತಾರೆ. ಫಿಫ್ತ್ ಓವರ್ ಅಲ್ಲಿ 8 ರನ್ಸ್ ನೂರ್ ಅಹಮದ್ ಬರ್ತಾರೆ ಸ್ಪಿನ್ನರ್. ಸೊ 4.6 ಲಾಸ್ಟ್ ಬಾಲ್ ಅಲ್ಲಿ ಸಾಲ್ಟ್ ಔಟ್ ಆಗ್ತಾರೆ. ಸೊ ಸಾಲ್ಟ್ 32 ರನ್, 16 ಬಾಲ್ ಅಲ್ಲಿ 32 ರನ್ ಅನ್ನ ಕಲೆ ಹಾಕಿ ಔಟ್ ಆಗ್ತಾರೆ. ಇಲ್ಲಿ 5 ಫೋರ್ ಗಳನ್ನ ಹೊಡೆದಿರ್ತಾರೆ, 1 6 ಅನ್ನ ಹೊಡೆದಿರ್ತಾರೆ. ಸೊ ಹೊಸ ಬ್ಯಾಟ್ಸ್ಮನ್ ದೇವದತ್ ಪಡಿಕಲ್ ಬರ್ತಾರೆ. ಸಿಕ್ಸ್ತ್ ಓವರ್ ಅಲ್ಲಿ 11 ರನ್ಗಳನ್ನ ಕಲೆ ಹಾಕ್ತಾರೆ ಸ್ಯಾಮ್ ಕರನ್ ಬೌಲಿಂಗ್ ಅಲ್ಲಿ. ದೇವದತ್ ಪಡಿಕಲ್ ಸಿಕ್ಸ್ತ್ ಓವರ್ ಅಲ್ಲಿ ಬಂದವರೇ ಒಂದು 6 ಅನ್ನ ಹೊಡಿತಾರೆ. ಸೊ ಪವರ್ ಪ್ಲೇ ಅಲ್ಲಿ first 3 overs 32 runs no wicket, next 3 overs 24 runs 1 wicket. So 56 almost 9-10 run rate ಅನ್ನ ಮೇಂಟೈನ್ ಮಾಡ್ತಾ ಇರ್ತಾರೆ RCB ಅವರು. ಸೊ ಇದು ಫಸ್ಟ್ 6 ಓವರ್ಸ್ ಪವರ್ ಪ್ಲೇ ಅಲ್ಲಿ ತುಂಬಾ ಅದ್ಭುತವಾದ ಆಟ. ಒಂದ್ ಕಡೆಯಲ್ಲಿ ವಿರಾಟ್ ಕೊಹ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇರ್ತಾರೆ ಅಂತ ಅನ್ಸುತ್ತೆ. ಬಟ್ ಗೇಮ್ ಪ್ಲಾನ್ ನನಗನ್ನಿಸ್ದಂಗೆ ವಿರಾಟ್ ಕೊಹ್ಲಿ ವಿಕೆಟ್ ನ ಕಾಪಾಡ್ಕೋಬೇಕು. ಬಟ್ ಬೇರೆ ಅದರ್ ಎಂಡ್ ಅಲ್ಲಿ ಯಾರು ಇರ್ತಾರೋ ಅವರು ಡೈನಮಿಕ್ ಆಗಿ ಅಂದ್ರೆ ಡ್ಯಾಶಿಂಗ್ ಆಟ ಆಡ್ಬೇಕು ಅನ್ನೋದೇ ಗೇಮ್ ಪ್ಲಾನ್ ಇರುತ್ತೆ ಅನ್ಸುತ್ತೆ. ಬಟ್ ಆದ್ರೂನು ವಿರಾಟ್ ಕೊಹ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇರ್ತಾರೆ ಬೇರೆ ಏನೋ ಬ್ಯಾಟಿಂಗ್ ಎಂಡ್ ಅಲ್ಲಿ.
ಸೊ ನೆಕ್ಸ್ಟ್ 7ರಿಂದ 10 ಓವರ್ಗೆ ಬಂದ್ರೆ 7th over 15 run Ravindra ಜಡೇಜಾಗೆ. ನೀವು ನೋಡ್ಬೋದು ಸ್ಪಿನ್ ಪಿಚ್ಚು ಸ್ಪಿನ್ನರ್ಸ್ಗಳಿಗೆ ಅಷ್ಟು ಚೆನ್ನಾಗಿ ಹೊಡೆಯಕ್ ಆಗಲ್ಲ ಅಂತಾನೆ ಎಲ್ಲರೂ ಅನ್ಕೊಂತಾ ಇರ್ತಾರೆ. ಬಟ್ ಪಡಿಕಲ್ 2 4 1 6 ರವೀಂದ್ರ ಜಡೇಜಾ ಓವರ್ ಅಲ್ಲಿ ಹೊಡಿತಾರೆ. ಅಂದ್ರೆ ಅವ್ರು ಮೆಂಟಲಿ ಟಾರ್ಗೆಟ್ ಮಾಡ್ಕೊಂಡ್ ಬಂದಿರ್ತಾರೆ. ಔಟ್ ಆದ್ರೂ ಚಿಂತೆ ಇಲ್ಲ, ಸ್ಪಿನ್ನರ್ಗಳಿಗೆ ನಾವು ಎದುರಂಗಿಲ್ಲ, ಸ್ಪಿನ್ನರ್ಗಳಿಗೆ ಡಿಫೆನ್ಸ್ ಆಡಂಗಿಲ್ಲ, ಸ್ಪಿನ್ನರ್ಗಳನ್ನೇ ಅಟ್ಯಾಕ್ ಮಾಡಬೇಕು. ಸೊ 2 4 1 6 ರವೀಂದ್ರ ಜಡೇಜಾ ಓವರ್ ಅಲ್ಲಿ 7th over ಅಲ್ಲಿ 15 ರನ್ಗಳನ್ನ ಕಲೆ ಹಾಕ್ತಾರೆ. ಸೊ 8th over ಅಲ್ಲಿ 6 ರನ್ ಬರುತ್ತೆ ಅಶ್ವಿನ್ ಓವರ್ ಅದು. 7.5 ಅಂದ್ರೆ 5 ಬಾಲ್ ಆದಾಗ ಪಡಿಕಲ್ ಔಟ್ ಆಗ್ತಾರೆ. ಪಡಿಕಲ್ 14 ಬಾಲ್ಗೆ 27 ರನ್, ಒಳ್ಳೆ ಕ್ಯಾಮಿಯೋ ಅಂತಾನೆ ಹೇಳ್ಬೋದು ಇದು. ಇನ್ನೂ ಸ್ವಲ್ಪ ಚೆನ್ನಾಗಿ ಆಡ್ಬೋದಿತ್ತು, ತುಂಬಾ ಒಳ್ಳೆ ಕ್ಯಾಚ್ ಕ್ಯಾಪ್ಟನ್ ತಗೋತಾರೆ. ಸೊ 2 4 2 6 ಹೊಡೆದು 14 ball 27 run. So mind set is very clear. Padikkal ಸ್ವಲ್ಪ ಏನೋ ಸ್ಟ್ರೈಕ್ ರೊಟೇಟ್ ಮಾಡ್ಬೇಕು ಆ ಥರ ಏನೋ ಅನ್ಕೊಂತಿರ್ತಾರೆ. ವಿರಾಟ್ ಕೊಹ್ಲಿ ಸ್ಟ್ರಗಲ್ ಮಾಡ್ತಿರೋದು ನೋಡಿ ಪಡಿಕಲ್ ಹೇಳ್ ಕಳ್ಸಿರ್ತಾರೆ. ನನಗನ್ಸುತ್ತೆ ಕೋಚ್ಗಳು, ನೀನು ಕೂಡ ಅಟ್ಯಾಕಿಂಗ್ ಆಟನೇ ಆಡಬೇಕು. ಸೊ ಪಡಿಕಲ್ ಕೂಡ ಅದೇ ಅಟ್ಯಾಕಿಂಗ್ ಆಟ ಆಡ್ತಾರೆ. ಪಡಿಕಲ್ ಒಳ್ಳೆ ಲಯಕ್ಕೆ ಬರ್ತಾ ಇದ್ದಾರೆ, ಇದೇ ಆಟನೇ ಆಡ್ಬೇಕು ಪಡಿಕಲ್. ಅಂದ್ರೆ ಸಿಚುವೇಶನ್ ನೋಡ್ಕೊಂಡು, ಬಟ್ ಈ ತರನೇ ಅಟ್ಯಾಕಿಂಗೇ ಆಡ್ಬೇಕು, ಯಾಕಂದ್ರೆ T20ನಲ್ಲಿ ಈಗ ನಡೀತಾ ಇರೋದೇ ಹಾಗೆ. ಸೊ ಹೊಸ ಬ್ಯಾಟ್ಸ್ಮನ್ ಕ್ಯಾಪ್ಟನ್ ರಜತ್ ಪಟಿದಾರ್ ಬರ್ತಾರೆ. ಸೊ 9th over 6 runs, Matheesha Pathirana bowling ಅಲ್ಲಿ 6 ರನ್ ಅನ್ನ ಕಲೆ ಹಾಕ್ತಾರೆ. 10th over ಅಲ್ಲಿ ನೂರ್ ಅಹಮದ್ಗೆ ರಜತ್ ಪಟಿದಾರ್ 1 6 ಹೊಡಿತಾರೆ. 10th over ಅಲ್ಲಿ 10 ರನ್ಗಳನ್ನ ಕಲೆ ಹಾಕ್ತಾರೆ. So at the end of the 10th over RCB 93 for 2. ನೀವು ನೋಡ್ಬೋದು, ನಾನು ಆಗ್ಲೇ ಹೇಳಿದೆ, ಫಸ್ಟ್ 6 ಓವರ್ಸ್ ಎಲ್ಲ ಆಲ್ಮೋಸ್ಟ್ 9, 9.5 ಕಲೆ ಹಾಕಿದ್ರು. ಇಲ್ಲಿನೂ ಕೂಡ 9, 9.5 ಆ ತರ ರನ್ ರೇಟ್ ಅಲ್ಲಿ 9, 9 ಪ್ಲಸ್ 10 ಆ ರನ್ ರೇಟ್ ಅಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ RCB ಅವರು. ಸೊ 11th ಇಂದ 15th over, so 11th over 16 ರನ್ಗಳನ್ನ ರಜತ್ ಪಟಿದಾರ್ ಕಲೆ ಹಾಕ್ತಾರೆ. ಇದರಲ್ಲಿ 1 4 1 6 ಕೊಹ್ಲಿ ಹೊಡಿತಾರೆ. ಇಲ್ಲಿ ಮತೀಶ ಪತಿರಾಣ ಬೌಲಿಂಗ್ ಅಲ್ಲಿ ಫಸ್ಟ್ ಬಾಲ್ ಬೌನ್ಸರ್ ವಿರಾಟ್ ಕೊಹ್ಲಿ ಹೆಲ್ಮೆಟ್ಗೆ ಬೀಳುತ್ತೆ. ಸೊ ವಿರಾಟ್ ಕೊಹ್ಲಿ ಸೆಕೆಂಡ್ ಬಾಲ್ ಅಲ್ಲೂ ಬೌನ್ಸರ್ನ ಗೆಸ್ ಮಾಡ್ತಾ ಇರ್ತಾರೆ. ಅದೇ ಬೌನ್ಸರ್ನ ಪತಿರಾಣ ಹಾಕಿದಾಗ 6 ಹೊಡಿತಾರೆ. ಸಖತ್ತಾದ ಕಂಬ್ಯಾಕ್ ಅದು. 6 ಹೊಡೆದು ಅವರು ಬೌಲರ್ನ ನೋಡೋ ರೀತಿ ನೋಡಿದ್ರೆ ಹಾಗೆ ಅಟ್ಯಾಕ್ ಮಾಡಿದ ಒಂದು ಏನೋ ಹುಲಿ ಇರ್ತತಲ್ಲ ಹಾಗೆ ಕಾಣ್ತಾ ಇದ್ರು ಅವಾಗ. ಸೊ 1 6 1 4 ಆ ಓವರ್ ಅಲ್ಲಿ. ಅದಾದ್ಮೇಲೆ ರಜತ್ ಪತ್ತೇದಾರ್ ಕೂಡ 1 4 ಅನ್ನು ಹೊಡಿತಾರೆ. ಸೊ ಆ ಓವರ್ ಅಲ್ಲಿ 11ನೇ ಓವರ್ ಅಲ್ಲಿ 16 ರನ್ಗಳನ್ನ ಕಲೆ ಹಾಕ್ತಾರೆ. So mind set is very very clear from the beginning, attack ಮಾಡಬೇಕು, ಆಯ್ತಾ. ಸೊ 12ನೇ ಓವರ್ ಅಲ್ಲಿ 7 ರನ್ಸ್ ರವೀಂದ್ರ ಜಡೇಜಾ ಬೌಲಿಂಗ್ ಅಲ್ಲಿ. ಸೊ ಕೊಹ್ಲಿ ರನ್ಔಟ್ ಒಂದು ಚಾನ್ಸ್ ಇರುತ್ತೆ, ಅದು ಅಲ್ಲಿ ಮಿಸ್ ಆಗುತ್ತೆ. ಆಮೇಲೆ 11.3 ಪತ್ತೇದಾರ್ 17 ರನ್ ಇದ್ದಾಗ ದೀಪಕ್ ಕೂಡ ಕ್ಯಾಚ್ ಡ್ರಾಪ್ ಮಾಡ್ತಾರೆ. ಇದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ತುಂಬಾ ಈಸಿ ಕ್ಯಾಚ್ ಇತ್ತು, ಬಟ್ ದೀಪಕ್ ಕೂಡ ರಜತ್ ಪತ್ತೇದಾರ್ ಕ್ಯಾಚ್ನ ಡ್ರಾಪ್ ಮಾಡ್ತಾರೆ. ಸೊ ಆ ಓವರಲ್ಲಿ 7 ರನ್ ಅನ್ನ ಕಲೆ ಹಾಕ್ತಾರೆ. ಸೊ 13th over ಅಲ್ಲಿ ಮತ್ತೆ 3 ರನ್ ನೂರ್ ಅಹಮದ್. ಸೊ ರಜತ್ ಪತ್ತೇದಾರ್ 19 ರನ್ ಇದ್ದಾಗ ಮತ್ತೆ ರಾಹುಲ್ ತ್ರಿಪಾಠಿ ಕ್ಯಾಚ್ ಡ್ರಾಪ್ ಮಾಡ್ತಾರೆ. ರಾಹುಲ್ ತ್ರಿಪಾಠಿ ರನ್ನಿಂಗ್ ಮಾಡ್ಕೊಂಡ್ಬಂದು ಬೌಂಡ್ರಿಯಿಂದ ಕ್ಯಾಚ್ ಹಿಡಿಬೇಕಾಗುತ್ತೆ, ಬಟ್ ಆಲ್ಮೋಸ್ಟ್ ರೀಚ್ ಆಗಿದ್ರು. ಸೊ ಹಿಡಿಬೋದಿತ್ತೇನೋ, ಇದು ಎರಡನೇ ಲಕ್ ಅವಕಾಶ ಏನೋ ರಜತ್ ಪತ್ತೇದಾರ್ಗೆ. ಸೊ ಎರಡನೇ ಕ್ಯಾಚ್ ಡ್ರಾಪ್ ಆಗುತ್ತೆ. ಸೊ 12.2 ಕೊಹ್ಲಿ ಔಟ್ ಆಗ್ತಾರೆ, 31 ರನ್ 30 ಬಾಲ್. ಸೊ ಇಲ್ಲಿ ನೋಡ್ಬೋದು ನೀವು 2 4 1 6. ಕೊಹ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದ್ರು ಫ್ರಮ್ the beginning, ಅದು ಆಲ್ರೆಡಿ ಕಾಣ್ತಾ ಇತ್ತು. ಯಾಕಂದ್ರೆ ಅಷ್ಟು ಒಳ್ಳೆ ಲಯದಲ್ಲಿ ಅಥವಾ ಟಚ್ ಅಲ್ಲಿ ಇದ್ದಿಲ್ಲ bat, middle of the bat ಅಲ್ಲಿ ಅವರು ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಿದ್ರು, ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದ್ರು. ಸೊ ಬಟ್ ಸ್ಟಿಲ್ 12 ಓವರ್ವರೆಗೂ ಕೊಹ್ಲಿ ಇದ್ರು, 30 ಬಾಲ್ 31 ರನ್. ಬಟ್ ಬೇರೆ ಎಂಡಲ್ಲಿ ಬೇರೆಯವ್ರು ಹೊಡಿತಿದ್ರಿಂದ ಅಲ್ಲಿ ಅಂತ ಎಫೆಕ್ಟ್ ಏನಾಗ್ಲಿಲ್ಲ, but it is good. So ಹೊಸ ಬ್ಯಾಟ್ಸ್ಮನ್ ಲಿವಿಂಗ್ಸ್ಟನ್ ಬರ್ತಾರೆ. ಸೊ ಇಲ್ಲಿ ನೋಡ್ಬೋದು, ಇದು ಮೂರನೇ ಕ್ಯಾಚ್ ಡ್ರಾಪ್ ಆಗುತ್ತೆ ರಜತ್ ಪತ್ತೇದಾರ್. 12.5 20 ರನ್ಗಳಿದ್ದಾಗ ರಜತ್ ಪತ್ತೇದಾರ್ ಮತ್ತೆ ರಾಹುಲ್ ತ್ರಿಪಾಠಿ ಕ್ಯಾಚ್ ಡ್ರಾಪ್ ಮಾಡ್ತಾರೆ. ಸೊ ಇಲ್ಲಿ ಮೂರು ಏನೋ ಲೈಫ್ ಸಿಗುತ್ತೆ ರಜತ್ ಪತ್ತೇದಾರ್ಗೆ. ಸೊ 14th over ಅಲ್ಲಿ 15 ರನ್ಸು ಸಿಗುತ್ತೆ ರವೀಂದ್ರ ಜಡೇಜಾ, 15 ರನ್ ರವೀಂದ್ರ ಜಡೇಜಾ ಬೌಲಿಂಗ್ ಅಲ್ಲಿ. ಸೊ ಸ್ಪಿನ್ನರ್ಗಳಿಗೆ ಕರೆಕ್ಟಾಗಿ ಅಟ್ಯಾಕ್ ಮಾಡಿರ್ತಾರೆ. ಓನ್ಲಿ ನೂರ್ ಅಹಮದ್ಗೆ ಸ್ವಲ್ಪ ಅಟ್ಯಾಕ್ ಕಮ್ಮಿ ಇದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ 10 ರನ್ ಕಲೆ ಹಾಕಿದ್ರು. ಬಟ್ ಇಲ್ಲಿ ಸ್ವಲ್ಪ ಅಲ್ಲಲ್ಲಿ ಕಮ್ಮಿ ಇದೆ ಹೊರತು ಬೇರೆ ರವೀಂದ್ರ ಜಡೇಜಾಗೆ, ರವಿಚಂದ್ರನ್ ಅಶ್ವಿನ್ಗೆ ಚೆನ್ನಾಗೇನೆ ಅಟ್ಯಾಕ್ ಮಾಡಿನೇ ಹೊಡಿತಾ ಇದ್ರು. ಸೊ ಸಾರಿ, ಇದು 1 4 1 6, ಇಲ್ಲಿ 1 4 1 6 ರಜತ್ ಪತ್ತೇದಾರ್ ಹೊಡಿತಾರೆ ಇಲ್ಲಿ ರವೀಂದ್ರ ಜಡೇಜಾ ಓವರ್ ಅಲ್ಲಿ. ಸೊ 15th over 4 run ಬರುತ್ತೆ ಖಲೀಲ್ ಅಹಮದ್ ಓವರ್ ಅಲ್ಲಿ. ಸೊ 15ನೇ ಓವರ್ ಮುಗ್ದಾಗ 138ಕ್ಕೆ 3, 15ನೇ ಓವರ್ ಮುಗ್ದಾಗ 138ಕ್ಕೆ 3. ಸೊ 16ರಿಂದ 20 ಓವರ್ ಇದು ತುಂಬಾ ಕ್ರೂಷಿಯಲ್ ಪೀರಿಯಡ್ ಅಂತ, ಯಾಕಂದ್ರೆ ಎಲ್ಲಾ ಬ್ಯಾಟ್ಸ್ಮನ್ಗಳು ಇಲ್ಲೇ ಅಟ್ಯಾಕ್ ಮಾಡಕ್ ನೋಡೋದು. ಇಲ್ಲಿ ಹೇಗಿತ್ತು ಅಂತ ನೋಡೋಣ. 16ರಿಂದ 18 ಓವರ್ ಅಲ್ಲಿ 16th over 15 run Noor ಅಹಮದ್ಗೆ ಇಲ್ಲಿ ಟಾರ್ಗೆಟ್ ಮಾಡ್ತಾರೆ. ಸೊ ಲಿವಿಂಗ್ಸ್ಟನ್ ಆಮೇಲೆ ರಜತ್ ಪತ್ತೇದಾರ್ ಇಲ್ಲಿ ನೂರ್ ಅಹಮದ್ಗೆ ಟಾರ್ಗೆಟ್ ಮಾಡ್ತಾರೆ. ಸೊ ನೋಡ್ಬೋದು 15.2 ಅಲ್ಲಿ ಲಿವಿಂಗ್ಸ್ಟನ್ ಔಟ್ ಆಗ್ತಾರೆ, 9 ಬಾಲ್ 10 ರನ್ 1 6 ಹೊಡೆದಿರ್ತಾರೆ. ಸೊ ಹೊಸ ಬ್ಯಾಟ್ಸ್ಮನ್ ಜಿತೇಶ್ ಶರ್ಮಾ. ಸೊ ಲಿವಿಂಗ್ಸ್ಟನ್ ಈ ಓವರ್ ಅಲ್ಲಿ 15 ರನ್ ಅಲ್ಲಿ 1 6 ಹೊಡೆದಿರ್ತಾರೆ. ಜಿತೇಶ್ ಶರ್ಮಾ ಬಂದು 1 4 ಅನ್ನ ಕೂಡ ಹೊಡಿತಾರೆ. ಹಾಗಾಗಿ ಇಲ್ಲಿ 15 ರನ್ ಕಲೆ ಹಾಕುತ್ತೆ. ಸೊ 17th over, so 17th over ಅಲ್ಲಿ 14 ರನ್ ಬರುತ್ತೆ ಮತೀಶಾ ಪತಿರಾಣಗೆ. ಇಲ್ಲಿ ಮತ್ತೆ ಮತೀಶಾ ಪತಿರಾಣನ ಟಾರ್ಗೆಟ್ ಮಾಡಿ ಚೆನ್ನಾಗೆ ಆಡ್ತಾರೆ. ಜಿತೇಶ್ ಶರ್ಮಾ 1 4, ರಜತ್ ಪಟ್ಟೇದಾರ್ 1 6. ಸೊ 167ಕ್ಕೆ 4. ಸೊ 17ನೇ ಓವರ್ ಮುಗಿದಾಗ, 18ನೇ ಓವರ್ ಮುಗಿದಾಗ 18ನೇ ಓವರ್ಗೆ 9 ರನ್ ಬರುತ್ತೆ. ಸೊ ಇಲ್ಲಿ ರಜತ್ ಪಟ್ಟೇದಾರ್ 17.1 ಅಲ್ಲಿ 50 ರನ್ ಅನ್ನು ಕಲೆ ಹಾಕ್ತಾರೆ. 17.4 ಅಲ್ಲಿ ಜಿತೇಶ್ ಶರ್ಮಾ ಔಟ್ ಆಗ್ತಾರೆ, 6 ಬಾಲ್ 12 ರನ್, 1 4 1 6. ಸೊ ಪ್ರತಿಯೊಬ್ಬರು ಬಂದ್ರೂ ಟಾರ್ಗೆಟ್ ಏನಂತಂದ್ರೆ ಹೊಡಿಯೋದೆ, ಅಟ್ಯಾಕ್ ಮಾಡೋದೆ, ನಿಂತ್ಕೊಳಂಗಿಲ್ಲ, ಡಿಫೆನ್ಸ್ ಆಡಂಗಿಲ್ಲ. ಸೊ ಹಾಗಾಗಿ ಬರ್ತಾ ಇದ್ರು ಡಬಲ್ 200, 180, 150 ರನ್ ರೇಟಲ್ಲಿ ಆಟ ಆಡ್ತಾ ಇದ್ರು. ಮತ್ತೆ ಔಟ್ ಆದ್ರೂ ಚಿಂತೆ ಇಲ್ಲ, ಹೋಗ್ತಾ ಇದ್ರು. ಸೊ ಹೊಸ ಬ್ಯಾಟ್ಸ್ಮನ್ ಟಿಮ್ ಡೇವಿಡ್ ಬರ್ತಾರೆ. ಸೊ 18ನೇ ಓವರಲ್ಲಿ 9 ರನ್, ಇಲ್ಲಿ ರಜತ್ ಪಾಟೀದಾರ್ ಒಂದು 4 ಹೊಡಿತಾರೆ, ಟಿಮ್ ಡೇವಿಡ್ ಬಂದವರೇ ಒಂದು 4 ಅನ್ನ ಹೊಡಿತಾರೆ. ಸೊ 19 ಮತ್ತು 20ನೇ ಓವರಲ್ಲಿ ಬರೇ 1 ರನ್ ಸಿಗುತ್ತೆ, ಯಾಕಂದ್ರೆ ಇಲ್ಲಿ ರಜತ್ ಪಾಟೀದಾರ್ ಔಟ್ ಆಗ್ತಾರೆ. 32 ಬಾಲ್ 51 ರನ್, ತುಂಬಾ ಒಳ್ಳೆ ಮೂರು ಕ್ಯಾಚ್ ಡ್ರಾಪ್ ಆಗುತ್ತೆ ಇವ್ರದ್ದು. So lucky day for Rajat Patidar ಅಂತಾನೆ ಹೇಳ್ಬೋದು. ಸೊ 4 4 3 6 ಸಮೇತ 51 ರನ್ಗಳು 32 ಬಾಲಲ್ಲಿ, ತುಂಬಾ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಇದು. ಸೊ ಈ ಓವರ್ ಮುಗ್ದಾಗ, 19 ಓವರ್ ಮುಗ್ದಾಗ 177ಕ್ಕೆ 7. ನಾನು ಎಲ್ಲೋ ಒಂದು 185ರವರೆಗೂ ಹೋಗ್ಬೋದು ಅಷ್ಟೇ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲಿ ಒಂದು ಕಮಾಲ್ ಮಾಡ್ತಾರೆ ಟಿಮ್ ಡೇವಿಡ್. ಅಂದ್ರೆ ಟಿಮ್ ಡೇವಿಡ್ ಒಂದು ಮ್ಯಾಜಿಕ್ನೇ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸ್ಯಾಮ್ ಕರನ್ ಓವರಲ್ಲಿ 3 ಹ್ಯಾಟ್ರಿಕ್ ಸಿಕ್ಸರ್ಸ್ನ ಹೊಡಿತಾರೆ, 3 ಸಿಕ್ಸರ್ಸ್ನ ಬ್ಯಾಕ್ ಟು ಬ್ಯಾಕ್ ಸಿಕ್ಸರ್ಸ್ನ ಹೊಡಿತಾರೆ. 19.3, 19.4, 19.5. ಸೊ ಟಿಮ್ ಡೇವಿಡ್ ಈ ಹ್ಯಾಟ್ರಿಕ್ ಸಿಕ್ಸ್ ಹೊಡೆಯೋದ್ರಿಂದ ನಮ್ಮ ಸ್ಕೋರ್ 196 for 7 ಹೋಗುತ್ತೆ. ಸೊ ಯಾವಾಗ 170ಯಿಂದ 190 ಹೋಯ್ತು, ಆಲ್ರೆಡಿ CSK ಮೊದ್ಲಿಂದನೂ ಅವ್ರು ಅನ್ಕೊಂಡಿರ್ತಾರೆ ಅಟ್ಯಾಕಿಂಗ್ ಇದೆ, 170 180 ಹೋದ್ರೆ ಸ್ವಲ್ಪ ಚಾನ್ಸಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಬಟ್ 196 ಹೋದಾಗ ಅವ್ರದ್ದು ಚಾನ್ಸಸ್ ಆಲ್ಮೋಸ್ಟ್ 50% ಕಮ್ಮಿ ಆಗೋಗುತ್ತೆ ವಿನ್ನಿಂಗ್ ಚಾನ್ಸಸ್ ಅಂತಾನೆ ಹೇಳ್ಬೋದು. ಸೊ ಕೊನೆ 5 ಓವರಲ್ಲಿ 58 runs 4 wicket. So final score ಬಂದು 196 for 7. Final score ಬಂದು 196 for 7. ಸೊ ಇದು RCBಯ ಬ್ಯಾಟಿಂಗ್ ಆಗಿತ್ತು. ಸೊ ನೀವು ನೋಡ್ಬೋದು ಚೆನ್ನೈ ಸೂಪರ್ ಕಿಂಗ್ಸ್ ಬೌಲರ್ಸ್ ಯಾರ್ಯಾರು ಎಷ್ಟೆಷ್ಟು ಬೌಲಿಂಗ್ ಮಾಡಿದ್ರು, ಯಾರ್ಯಾರಿಗೆ ಹೇಗೆ ಅಟ್ಯಾಕ್ ಮಾಡಿದಾರೆ ಅಂತೇಳಿ. ಸೊ ಇಲ್ಲಿ ನೀವು ಎಕನಾಮಿ ನೋಡ್ಕೊಂಬಿಡಿ. ಖಲೀಲ್ ಅಹಮದ್ ಪರವಾಗಿಲ್ಲ, 4 ಓವರಲ್ಲಿ 7 ರನ್ ಎಕಾನಮಿನಲ್ಲಿ ಕೊಟ್ಟಿದ್ದಾರೆ. ಅಶ್ವಿನ್ಗೆ 11, ಸ್ಯಾಮ್ ಕರನ್ಗೆ 11.3, ನೂರ್ ಅಹಮದ್ 9, ರವೀಂದ್ರ ಜಡೇಜಾ 12, ಆಮೇಲೆ ಮತೀಶಾ ಪತಿರಣ 9. ಬನ್ನಿ ಹಾಗಾದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ಬ್ಯಾಟಿಂಗ್ ಹೇಗಿತ್ತು ಅಂತ ನೋಡ್ಕೊಂಡ್ ಬರೋಣ. ಬೇಗ ಬೇಗನೆ ಮುಗ್ಸೋಣ, ಅಷ್ಟೊಂದು ಮಾತಾಡಕ್ಕಿಲ್ಲ ಏನೂ ಇಲ್ಲ. ಸೊ ಫಸ್ಟ್ 3 ಓವರ್ಸ್ ಅಲ್ಲಿ ನೀವು ನೋಡ್ಬೋದು, ಫಸ್ಟ್ ಓವರ್ ಅಲ್ಲಿ 7 ರನ್, ರಾಹುಲ್ ತ್ರಿಪಾಠಿ 1 4 ಹೊಡಿತಾರೆ. ಸೆಕೆಂಡ್ ಓವರ್ ಅಲ್ಲಿ ಒಂದೇ ರನ್, ಇದು ಮ್ಯಾಚ್ ವಿನ್ನಿಂಗ್ ಓವರ್ ಅಂತಾನೆ ಹೇಳ್ಬೋದು. ಹೇಜಲ್ವುಡ್ ತುಂಬಾ ಚೆನ್ನಾಗಿ ಬಾಲ್ ಮಾಡ್ತಾರೆ. ಹೇಜಲ್ವುಡ್ ಹಾಕೋ ಬೌನ್ಸರ್ಗೆ ರಾಹುಲ್ ತ್ರಿಪಾಠಿ ಅಷ್ಟೊಂದು ರಿಯಾಕ್ಷನ್ ಟೈಮ್ ಇರಲ್ಲ. ಸೊ ಅವರು ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಹೊಸ ಬ್ಯಾಟ್ಸ್ಮನ್ ಋತುರಾಜ್ ಗಾಯಕ್ವಾಡ್ ಬರ್ತಾರೆ. ಋತುರಾಜ್ ಗಾಯಕ್ವಾಡ್ ಸ್ವಲ್ಪ ಅವಸರದಲ್ಲಿದ್ರು ಅಂತ ಕಾಣುತ್ತೆ. ಯಾಕೆ ಅಂತಂದ್ರೆ 196 ಹೊಡಿಬೇಕಿತ್ತು ಆ ಪಿಚ್ಚಲ್ಲಿ. ಅವರೇ ಲಾಸ್ಟಿಗೆ ಸೋತಾಗ ಹೇಳ್ದಂಗೆ 170 is the maximum score. ಯಾವಾಗ 190 to 200 ಹೋಗುತ್ತೋ ನಮ್ಗೆ ಚಾನ್ಸಸ್ ಕಮ್ಮಿ ಆಗುತ್ತೆ ಅಂತೇಳಿ. ಸೊ ಹಾಗಾಗಿ ಸ್ವಲ್ಪ ಹರಿನಲ್ಲಿದ್ರು ಅನ್ಸುತ್ತೆ. 6 ಹೊಡೆಯಕ್ಕೆ ಹೋಗ್ತಾರೆ, ಬೌಂಡ್ರಿನಲ್ಲಿ ಮನೋಜ್ ಬಂಡಗೆ ಕರ್ನಾಟಕದ ಹುಡುಗ ಸಬ್ಸ್ಟಿಟ್ಯೂಟ್ ಫೀಲ್ಡರ್ ಆಗಿರ್ತಾರೆ, ಅವ್ರು ಕ್ಯಾಚ್ ಅನ್ನ ಹಿಡಿತಾರೆ. ಸೊ ಗಾಯಕ್ವಾಡ್ 0 ರನ್ಸ್ ಹೊಡಿತಾರೆ. ಸೊ ಈ ಓವರ್ ಏನಿದೆ ತುಂಬಾ ಇಂಪಾರ್ಟೆಂಟ್. ಆಮೇಲೆ ಋತುರಾಜ್ ಗಾಯಕ್ವಾಡ್ದು ವಿಕೆಟ್ ಆಲ್ಸೋ ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಮೊದಲನೇ ಮ್ಯಾಚ್ ಅಲ್ಲಿ ಮುಂಬೈ ವಿರುದ್ಧ ತುಂಬಾ ಒಳ್ಳೆ ಆಟ ಆಡಿರ್ತಾರೆ ಕೂಡ. ಸೊ ಹೊಸ ಬ್ಯಾಟ್ಸ್ಮನ್ ದೀಪಕ್ ಕೂಡ. ಸೊ ಮೂರನೇ ಓವರ್ ಅಲ್ಲಿ ಭುವನೇಶ್ವರ್ ಕುಮಾರ್ 5 ರನ್, ಭುವನೇಶ್ವರ್ ಕುಮಾರ್ 5 ರನ್ ಕೊಡ್ತಾರೆ, ದೀಪಕ್ ಕೂಡ ಒಂದು 4 ಹೊಡಿತಾರೆ. ಸೊ ನಾಲ್ಕನೇ ಓವರ್ ಅಲ್ಲಿ ಮತ್ತೆ ಹೇಜಲ್ವುಡ್ 5 ರನ್ ಕೊಡ್ತಾರೆ. ಸೊ ರಚಿನ್ ರವೀಂದ್ರ ಒಂದು 4 ಹೊಡಿತಾರೆ. ಸೊ ಫಿಫ್ತ್ ಓವರ್ ಅಲ್ಲಿ ಭುವನೇಶ್ವರ್ ಕುಮಾರ್ 8 ರನ್ ಕೊಡ್ತಾರೆ. ಸೊ ಇಲ್ಲಿ ರಚಿನ್ ರವೀಂದ್ರ ಒಂದು 4 ಹೊಡೆದಿರ್ತಾರೆ, ಬಟ್ ನಾಲ್ಕನೇ ಬಾಲ್ ಅಲ್ಲಿ ದೀಪಕ್ ಕೂಡ ಔಟ್ ಆಗ್ತಾರೆ. ದೀಪಕ್ ಕೂಡ ಅಂತ ಏನು ಇಂಪ್ಯಾಕ್ಟ್ ಮಾಡ್ತಾ ಇಲ್ಲ ಚೆನ್ನೈಗೆ. ಆಮೇಲೆ ರಾಹುಲ್ ತ್ರಿಪಾಠಿ ಕೂಡ ಅಂತ ಏನು ಇಂಪ್ಯಾಕ್ಟ್ ಮಾಡ್ತಾ ಇಲ್ಲ. ಸೊ 9 ಬಾಲಲ್ಲಿ 4 ರನ್ ಒಂದೇ 4 ಹೊಡಿತಾರೆ. ಸೊ ಹೊಸ ಬ್ಯಾಟ್ಸ್ಮನ್ ಬಂದು ಸ್ಯಾಮ್ ಕರನ್ ಬರ್ತಾರೆ. ಸೊ ಸ್ಯಾಮ್ ಕರನ್ ಕೂಡ ಅಂತ ಏನು ಇಂಪ್ಯಾಕ್ಟ್ ಮಾಡಲ್ಲ. ಸೊ ಫಿಫ್ತ್ ಓವರ್ ಅಲ್ಲಿ ರಚಿನ್ ರವೀಂದ್ರ ಒಂದು 4 ಹೊಡಿತಾರೆ. ಸೊ ಫಿಫ್ತ್ ಓವರ್ ಮುಗಿದಾಗ 26 ರನ್ಗೆ 3 ವಿಕೆಟ್. ಸೊ ಸಿಕ್ಸ್ತ್ ಓವರ್ ಅಲ್ಲಿ ಫಸ್ಟ್ 5 ಓವರ್ಸ್ ಹೇಜಲ್ವುಡ್ ಮತ್ತೆ ಭುವನೇಶ್ವರ್ ಕುಮಾರ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಯಾಕಂದ್ರೆ ಆಲ್ಮೋಸ್ಟ್ 3 ವಿಕೆಟ್ ಹೋಗಿರೋದ್ರಿಂದ ಚೆನ್ನೈ ಮೇಲೆ ಪ್ರೆಷರ್ ಇರುತ್ತೆ, ಬಟ್ ಆ ಪ್ರೆಷರ್ನ ಹಾಗೆ ಬಿಲ್ಡ್ ಮಾಡ್ತಾ ಇರ್ತಾರೆ. ಸೊ ಭುವನೇಶ್ವರ್ ಕುಮಾರ್ ತುಂಬಾ ವಿಕೆಟ್ ತಗಿಲಿದ್ರು ರನ್ಸ್ ಕಂಟ್ರೋಲ್ ಮಾಡ್ತಾರೆ. ಯಾವಾಗ ಅವ್ರು ರನ್ಸ್ ಕಂಟ್ರೋಲ್ ಮಾಡ್ತಾರೋ ಆಪೋಸಿಟ್ ಸೈಡ್ ಅಲ್ಲಿ ಇನ್ನೊಂದು ಎಂಡ್ ಅಲ್ಲಿ ಬೌಲ್ ಮಾಡ್ತಾ ಇರ್ತಾರೆ ಬೌಲರ್ಗೆ ತುಂಬಾ ಈಸಿ ಆಗುತ್ತೆ. ಯಾಕಂದ್ರೆ ಭುವನೇಶ್ವರ್ ಕುಮಾರ್ ಅಲ್ಲಿ ಓವರ್ ಅಲ್ಲಿ ಅಷ್ಟೊಂದು ರನ್ ಕಲೆ ಹಾಕಕ್ ಆಗಿಲ್ಲ ಅಂತ ಅಂದಾಗ ಬೇರೆ ಬೌಲರ್ ಗೆ ಹೊಡೆಯಕ್ ಹೋಗ್ತಾರೆ, ಅಲ್ಲಿ ಔಟ್ ಆಗ್ತಾರೆ. ಸೊ ಅದೇ ಇಲ್ಲ ಆಗಿದ್ದು. ಸೊ 5 ಓವರ್ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಸಿಕ್ಸ್ತ್ ಓವರ್ ಅಲ್ಲಿ ಯಶ್ ದಯಾಳ್ ಬರ್ತಾರೆ. ಯಶ್ ದಯಾಳ್ ಕೂಡ ಅದೇ ಮೊಮೆಂಟಮ್ ನ ಮೇಂಟೈನ್ ಮಾಡಕ್ಕೆ ತುಂಬಾ ಒಳ್ಳೆ ಬೌಲಿಂಗ್ ಮಾಡ್ತಾರೆ. ಸೊ ಪವರ್ ಪ್ಲೇ ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಫಸ್ಟ್ 3 ಓವರ್ಗಳಲ್ಲಿ 13ಕ್ಕೆ 2, ಸೊ 4ರಿಂದ 6ನೇ ಓವರ್ ಅಲ್ಲಿ 17ಕ್ಕೆ 2, ಅಂದ್ರೆ ಬರೇ 30 ರನ್ ಅನ್ನ ಕಲೆ ಹಾಕಕ್ಕೆ ಯಶಸ್ವಿ ಆಗ್ತಾರೆ. ಸೊ ಇವರು ಪವರ್ ಪ್ಲೇನಲ್ಲೇ ಮ್ಯಾಚ್ ಸೋತ್ ಬಿಟ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಚಿನ್ ರವೀಂದ್ರ ಒಂದ್ ಕಡೆ ಸ್ವಲ್ಪ ಸ್ಲೋ ಆಟ ಆಡ್ತಾ ಇರ್ತಾರೆ. ಆಮೇಲೆ ಪವರ್ ಪ್ಲೇನಲ್ಲಿ 3 ವಿಕೆಟ್ಗಳನ್ನ ಕಳ್ಕೊಳೋದಿದೆಯಲ್ಲ, ಅದು ಏನೋ ತುಂಬಾ ಪ್ರೆಷರ್ನ ಬೇರೆ ಬ್ಯಾಟ್ಸ್ಮನ್ಗಳಿಗೆ ಮೌಂಟ್ ಮಾಡುತ್ತೆ. ಸೊ 7th ಇಂದ 10th over ಒಳಗೆ ಸೊ ಇಲ್ಲಿ ನೋಡ್ಬೋದು ನೀವು ಲಿವಿಂಗ್ಸ್ಟನ್ಗೆ ಬೌಲಿಂಗ್ ಕೊಡ್ತಾರೆ. ಸೊ 10 ರನ್ಸ್ ಕೊಡ್ತಾರೆ, ರಚಿನ್ ರವೀಂದ್ರ ಒಂದು 4 ಹೊಡಿತಾರೆ ಇಲ್ಲಿ. ಸೊ ಇನ್ನು 8th over Suyash Sharma ಬರ್ತಾರೆ. ಸುಯಶ್ ಶರ್ಮಾ ಓನ್ಲಿ 5 ರನ್ ಅನ್ನ ಕೊಡ್ತಾರೆ, ತುಂಬಾ ಒಳ್ಳೆ ಬೌಲಿಂಗ್ ಮಾಡ್ತಾರೆ ಆ ಓವರ್. ಮತ್ತೆ ಲಿವಿಂಗ್ಸ್ಟನ್ಗೆ ಕೊಡ್ತಾರೆ, ಲಿವಿಂಗ್ಸ್ಟನ್ 8 ರನ್ ಕೊಡ್ತಾರೆ. ಸೊ ಇಲ್ಲಿ ಏನಾಗುತ್ತೆ, 8.5 ಫಿಫ್ತ್ ಬಾಲ್ ಅಲ್ಲಿ ಸ್ಯಾಮ್ ಕರನ್ ಔಟ್ ಆಗ್ತಾರೆ. ಬರೀ 13 ಬಾಲಲ್ಲಿ 8 ರನ್ ಅನ್ನ ಕಲೆ ಹಾಕಿ ಸ್ಯಾಮ್ ಕರನ್ ಔಟ್ ಆಗ್ತಾರೆ. ಸೊ ಲಿವಿಂಗ್ಸ್ಟನ್ ತುಂಬಾ ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ರು ಇಲ್ಲಿ. ಅಂದ್ರೆ ಸ್ಪಿನ್ ಪಿಚ್ಚು ಅಲ್ಲಿಗೆ ಹೇಗ್ ಬೇಕೋ ಹಾಗೆ ಲಿವಿಂಗ್ಸ್ಟನ್ ತುಂಬ ಹೊಂದ್ಕೊಂಡಿತ್ತು, ಲಿವಿಂಗ್ಸ್ಟನ್ ಬೌಲಿಂಗ್ ಹೊಂದ್ಕೊಂಡಿತ್ತು ಅಂತಾನೆ ಹೇಳ್ಬೋದು. ಸೊ ಹೊಸ batsman Shivam Dube, impact player Shivam Dube. ಇಲ್ಲಿಂದ ಏನಾಗುತ್ತೆ ಗೊತ್ತಾ, ಇಲ್ಲಿ ನೋಡಿ 53ಕ್ಕೆ 4, ಇನ್ನ ಆಲ್ಮೋಸ್ಟ್ 190, 140 to 145 ರನ್ಸ್ನ ಇಲ್ಲಿ ಕಲೆ ಹಾಕ್, 143 ರನ್ಸ್ನ ಇಲ್ಲ 144 ರನ್ಸ್ನ ಕಲೆ ಹಾಕ್ಬೇಕಿರುತ್ತಲ್ವಾ. ಸೊ ಈ ತರ ಸಂದರ್ಭಗಳಲ್ಲಿ Shivam Dube I think match winning ಪರ್ಫಾರ್ಮೆನ್ಸ್ನ ಮಾಡೋಕ್ಕಾಗೋದು ತುಂಬಾನೇ ಡೌಟ್ಫುಲ್ ಅಂತ ಅನ್ಸುತ್ತೆ. ಯಾಕಂದ್ರೆ ತುಂಬಾ ಲಾಂಗ್ ಇನ್ನಿಂಗ್ಸ್ನ ಆಡಬೇಕು. ಶಿವಮ್ ದುಬೆ ನ್ಯಾಚುರಲ್ ಗೇಮ್ ಏನಪ್ಪಾ ಅಂತಂದ್ರೆ ಹೊಡಿತಾ ಇರೋದು, ಪ್ರತಿ ಓವರ್ನು ಹೊಡಿಯಕ್ ಹೋಗ್ತಾ ಇರೋದು. ಸೊ ಹಾಗಾಗಿ ಅಷ್ಟು ದೊಡ್ಡ ಇನ್ನಿಂಗ್ಸ್ನ ಇವರು ಆಡ್ತಾರೆ ಅನ್ನೋದು ಡೌಟ್ಫುಲ್ಲು. ಬಟ್ ಒಂದು 4-5 ಓವರ್ ಇದ್ರು ಅಂದ್ರೆ ಆಟದ ಗತಿನೇ ಬದಲಾಯಿಸಿ ಹೋಗ್ಬಿಡ್ತಾರೆ ಅಕಸ್ಮಾತ್ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಿದ್ರೆ. ಸೊ ಇಲ್ಲಿ ನೋಡ್ಬೋದು 10th over ಅಲ್ಲಿ 12 ರನ್ಸ್ ಕಲೆ ಹಾಕ್ತಾರೆ ಶಿವಮ್ ದುಬೆ, 1 4 1 6 ಸುಯಶ್ ಶರ್ಮಾ ಬೌಲಿಂಗ್ ಅಲ್ಲಿ. ಯಾಕಂದ್ರೆ ಸುಯಶ್ ಶರ್ಮಾ ಸ್ವಲ್ಪ ಆಫ್ ಸ್ಟಂಪ್ ಮತ್ತೆ ಮಿಡ್ಲ್ ಸ್ಟಂಪ್ ಅಲ್ಲಿ ಬೌಲಿಂಗ್ ಮಾಡ್ತಾ ಇರ್ತಾರೆ, ಅದು ಶಿವಮ್ ದುಬೆಗೆ ಈಸಿ 4 6 ಹೊಡಿಲಿಕ್ಕೆ. ಸೊ 10ನೇ ಓವರ್ ಮುಗಿದಾಗ 65ಕ್ಕೆ 4, ಆಲ್ಮೋಸ್ಟ್ ಚೆನ್ನೈ ಆಟನ ಮೊದ್ಲಿಂದನೇ ಬಿಟ್ಕೊಟ್ ಬಿಟ್ಟಿದ್ರು ಅಂತ ಅನಿಸ್ತಾ ಇದೆ ಇಲ್ಲಿ. ಸೊ 11ರಿಂದ 15 ಓವರ್ ನೋಡಿದ್ರೆ ಇಲ್ಲಿ ಮತ್ತೆ ಯಶ್ ದಯಾಳ್ ಬರ್ತಾರೆ, 8 ರನ್ ಕಲೆ ಹಾಕ್ತಾರೆ 11ನೇ ಓವರಲ್ಲಿ. 12ನೇ ಓವರಲ್ಲಿ ಸುಯಶ್ ಶರ್ಮಾ 2 ರನ್, ತುಂಬಾ ಒಳ್ಳೆ ಓವರ್. ಶಿವಮ್ ದುಬೆ ಮೇಲೆ ಇದು ಪ್ರೆಷರ್ ಬಿಲ್ಡ್ ಆಗ್ತಾ ಇರುತ್ತೆ. ಯಾಕೆ ಅಂತಂದ್ರೆ ಸೊ ಮಿಡ್ಲು ಆಫ್ ಸ್ಟಂಪ್ ಅಲ್ಲಿ ಬೌಲಿಂಗ್ ಮಾಡ್ತಿದ್ದಂತ ಸುಯಶ್ ಶರ್ಮಾ ಸ್ವಲ್ಪ ವೈಡ್ ಹೋಗ್ತಾರೆ, ಅಂದ್ರೆ ಹಾಫ್ ಸೈಡ್ ಸ್ವಲ್ಪ ವೈಡಿಶ್ ಬೌಲಿಂಗ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ಶಿವಮ್ ದುಬೆಗೆ ತುಂಬಾ ಹೊಡಿಯಕ್ಕಾಗಲ್ಲ. ಸೊ 2 ರನ್ ಅನ್ನ ಹೊಡಿಲಿಕ್ಕೆ ಸಾಧ್ಯ ಆಗುತ್ತೆ ಆ ಓವರಲ್ಲಿ. ತುಂಬಾ ಒಳ್ಳೆ ಟ್ಯಾಕ್ಟಿಕಲ್ ಬೌಲಿಂಗ್ ಅಂತಾನೆ ಹೇಳ್ಬೋದು. 13ನೇ ಓವರಲ್ಲಿ 6 ರನ್ ಕಲೆ ಹಾಕ್ತಾರೆ. ಸೊ ಇಲ್ಲಿ ಈ ಓವರಲ್ಲಿ 2 ವಿಕೆಟ್ ಹೋಗುತ್ತೆ. ನೀವು ನೋಡ್ಬೋದು 12.1 ಫಸ್ಟ್ ಬಾಲ್ ಅಲ್ಲೇ ರಚಿನ್ ರವೀಂದ್ರ ಔಟ್ ಆಗ್ತಾರೆ, 31 ಬಾಲ್ಗಳಲ್ಲಿ 41 ರನ್. ಸೊ ರವೀಂದ್ರ ಸ್ವಲ್ಪ ಸ್ಲೋ ಆಗಿ ಆಡ್ತಾ ಇದ್ರು, ಯಾಕೆ ಸ್ವಲ್ಪ ಸ್ಟ್ರಗಲ್ಲು ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ. ಆಮೇಲೆ ವಿಕೆಟ್ ಬೇರೆ ಕಡೆಯಿಂದ ವಿಕೆಟ್ಗಳು ಹೋಗ್ತಾ ಇದ್ವು. ಸೊ ವಿಕೆಟ್ ನಿಲ್ಸಕ್ಕೋಸ್ಕರ ಸ್ವಲ್ಪ ಡಿಫೆನ್ಸಿವ್ ಆಟನೇ ಆಡ್ತಾ ಇದ್ರು ಅನ್ಸುತ್ತೆ. ಬಟ್ ಇಲ್ಲಿ ಹೊಡೆಯಕ್ ಹೋಗ್ತಾರೆ. ಸೊ ಆಬ್ವಿಯಸ್ಲಿ ಬೌಲ್ಡ್ ಆಗ್ತಾರೆ. ಒಳ್ಳೆ ಬಾಲ್ ಯಶ್ ದಯಾಳ್ದು, ತುಂಬಾ ಒಳ್ಳೆ ಬಾಲ್, ಇನ್ಸೈಡ್ ಎಡ್ಜ್ ಆಗಿ ಪ್ಯಾಡಿಗೆ ಬಿದ್ದು ಬೋಲ್ಡ್ ಆಗ್ತಾರೆ. ಸೊ ಮತ್ತೆ ಹೊಸ ಬ್ಯಾಟ್ಸ್ಮನ್ ಇಲ್ಲಿ ರವೀಂದ್ರ ಜಡೇಜಾ ಬರ್ತಾರೆ. ಇವರು ಕೂಡ ತುಂಬಾ ಒಳ್ಳೆ ಬ್ಯಾಟ್ಸ್ಮನ್, ಎಲ್ರಿಗೂ ಗೊತ್ತಿದೆ. ಬಟ್ 5ನೇ ಬಾಲಲ್ಲಿ ಶಿವಮ್ ದುಬೆ ಮತ್ತೆ ಬೌಲ್ಡ್ ಆಗ್ತಾರೆ. ಸೊ ಇವರು 15 ಬಾಲಲ್ಲಿ 19 ರನ್, ಸೊ 2 4 1 6. ಯಶ್ ದಯಾಳ್ ಗೊತ್ತಾ, ತುಂಬಾ ಒಳ್ಳೆ ಕಮ್ಬ್ಯಾಕ್ ಮಾಡಿದ್ದಾರೆ ಇಲ್ಲಿವರೆಗೂ. ರಿಂಕು ಸಿಂಗ್ 5 6 ಹೊಡೆದಿರೋದ್ರಿಂದ ನೋಡ್ಕೊಂಡ್ರೆ ಯಶ್ ದಯಾಳ್ ಅಂತ ಏನ್ ಬೌಲರ್ ಅಲ್ಲಪ್ಪ ಅಂತ ಮಾತಾಡ್ತಿದ್ದ ದಿನಗಳಿಂದ ಹಿಡ್ಕೊಂಡು ಇಲ್ಲಿವರೆಗೂ ನೋಡಿದ್ರೆ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್, ತುಂಬಾ ಒಳ್ಳೆ ಏನೋ ಬೌಲಿಂಗ್ ಮಾಡ್ತಾ ಇದ್ದಾರೆ. ಸೊ ಈ ಓವರಲ್ಲಿ ಶಿವಮ್ ದುಬೆ ಒಂದು 4 ಹೊಡೆದಿರ್ತಾರೆ. ಬಟ್ ಇಲ್ಲಿ ತುಂಬಾ ಚೆನ್ನೈ ಸೂಪರ್ ಕಿಂಗ್ಸ್ ಫ್ಯಾನ್ಗಳು ತುಂಬಾನೇ ಮಾತಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿ ಯಾವಾಗ ಶಿವಮ್ ದುಬೆ ಔಟ್ ಆಗ್ತಾರೆ, ಇಲ್ಲಿ ಬರ್ಬೇಕಾಗಿದ್ದವರು ಮಹೇಂದ್ರ ಸಿಂಗ್ ಧೋನಿ. ಮಹೇಂದ್ರ ಸಿಂಗ್ ಧೋನಿ ಬರ್ಬೇಕಿತ್ತು. ಯಾಕೋ ಮಹೇಂದ್ರ ಸಿಂಗ್ ಧೋನಿ ಇಲ್ಲಿ ಬರ್ಲಿಲ್ಲ. ಸೊ ಬಂದಿದ್ರೆ ಸ್ವಲ್ಪ ಕಾಂಪಿಟೇಟಿವ್ ಇರ್ತಿತ್ತೇನೋ ಮ್ಯಾಚು. ಯಾಕಂದ್ರೆ ಲಾಸ್ಟ್ ಓವರ್ಗಳಲ್ಲಿ ತುಂಬಾ ಒಳ್ಳೆ ಬೌಲಿಂಗ್ ಬ್ಯಾಟಿಂಗ್ ಮಾಡಿದ್ರು ಕೂಡ ಲಾಸ್ಟ್ 2 ಓವರ್ಸ್ ಅಲ್ಲಿ 4 6 ಎಲ್ಲ ಹೊಡೆದ್ರು. ಸೊ ಆ ಇಂಟೆಂಟ್ ಇದ್ರೆ, ಆ ಟಚ್ ಇದ್ರೆ ನೀವು ಇಲ್ಲಿ ಯಾಕೆ ಬರಬಾರ್ದಿತ್ತು? ಇದನ್ನ ಕ್ವಶನ್ನ RCB fans ಕೇಳ್ತಾ ಇಲ್ಲ, ಈ ಕ್ವಶನ್ನ ಕೇಳ್ತಾ ಇರೋದು ಚೆನ್ನೈ ಸೂಪರ್ ಕಿಂಗ್ಸ್ ಫ್ಯಾನ್ ಅವರೇ. ಸೊ ಹಾಗಾಗಿ ಇಲ್ಲಿ ಅವ್ರು ಬರ್ಬೇಕಿತ್ತೇನೋ ಅಂತ ಅನ್ಸುತ್ತೆ. ತುಂಬಾ ದೊಡ್ಡ ಬ್ಲಂಡರ್ ಇದು. ಯಾಕೆ ಅಂತಂದ್ರೆ ರವಿಚಂದ್ರನ್ ಅಶ್ವಿನ್ ಗಿಂತ ಮಹೇಂದ್ರ ಸಿಂಗ್ ಧೋನಿ ತುಂಬಾ ಒಳ್ಳೆ ಇಂಪ್ಯಾಕ್ಟ್ ಮಾಡ್ತಾ ಇದ್ರೇನೋ ಅಂತ ಅನ್ಸುತ್ತೆ. ಸೊ 14th ಓವರಲ್ಲಿ ಲಿವಿಂಗ್ಸ್ಟನ್ 7 ರನ್ ಅನ್ನ ಕೊಡ್ತಾರೆ, 88ಕ್ಕೆ 6. 15th ಓವರಲ್ಲಿ 10 ರನ್ ಕೃಣಾಲ್ ಪಾಂಡ್ಯ ಕೊಡ್ತಾರೆ, ರವಿಚಂದ್ರನ್ ಅಶ್ವಿನ್ ಇಲ್ಲಿ ಒಂದು 4 ಹೊಡೆದಿರ್ತಾರೆ. ಸೊ 10 ಓವರ್ ಆದಾಗ 65ಕ್ಕೆ 4, 15 ಓವರ್ ಆದಾಗ 98ಕ್ಕೆ 6. ಸಾರಿ, ಇಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಆಗಿದೆ, 98ಕ್ಕೆ 6. ಸೊ 16ರಿಂದ 18 ಓವರ್ ಇಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಮ್ಯಾಚ್ ಸೋತೋಗ್ಬಿಟ್ಟಿದ್ರು ಇವರು. ಸೊ 16ನೇ ಓವರಲ್ಲಿ ಲಿವಿಂಗ್ಸ್ಟನ್ಗೆ 3 ರನ್ ಹೊಡಿತಾರೆ, ಎರಡನೇ ಬಾಲಲ್ಲಿ ಅಶ್ವಿನ್ ಔಟ್ ಆಗ್ತಾರೆ. ಇವಾಗ ಧೋನಿ ಬರ್ತಾರೆ. ಅಶ್ವಿನ್ ಔಟ್ ಆದಾಗ RCB ಫ್ಯಾನ್ಗಳಿಗಿನ ಜಾಸ್ತಿ ಸಂಭ್ರಮ ಪಟ್ಟವ್ರು ಯಾರಪ್ಪ ಅಂತಂದ್ರೆ CSK fans. ಯಾಕಂದ್ರೆ ಧೋನಿ ಬರ್ತಾರೆ, ಧೋನಿ ನೋಡೋಣ, ಮ್ಯಾಚ್ ಸೋತೋದ್ರು ಪರವಾಗಿಲ್ಲ ಅನ್ನೋ ತರ ಒಂದು ಆ ಕ್ರೌಡ್ ಚೀರ್ ಮಾಡ್ತಾ ಇತ್ತು. ಸೊ ಇದು ತುಂಬಾ ತಪ್ಪು, ಈ ತರ ಸಪೋರ್ಟ್ ಮಾಡಬಾರ್ದು ನನ್ನ ಪ್ರಕಾರ. MS Dhoni ಅಂತ ಪ್ಲೇಯರ್ ಆಯ್ತಾ, ಯಾಕಿಷ್ಟು ಡೆಸ್ಪರೇಟ್ ಆಗಿ ಆಡ್ತಾ ಇದಾರೋ ನನಗಂತೂ ಗೊತ್ತಿಲ್ಲ. ಇಂಡಿಯಾಗ ಅವ್ರು ಆಡ್ಬೇಕಾದ್ರೆ ನಾನು one of the biggest fan ಅವ್ರಿಗೆ. ಯಾಕೆ ಈಗ ಆಡ್ತಾ ಇದಾರಂತ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಮುಂಚೆನೆ ಬರ್ಬೇಕಿತ್ತು ಆಯ್ತಾ. ಬಟ್ ಫ್ಯಾನ್ಸ್ ಕೂಡ ಈ ರೀತಿ ಸಪೋರ್ಟ್ ಮಾಡಬಾರ್ದು, blind following is not good ಆಯ್ತಾ. ಸೊ ಇದು ಕ್ರಿಕೆಟ್ಗೂ ಕೂಡ ಒಳ್ಳೇದಲ್ಲ ಈ ತರ ಬೆಳವಣಿಗೆಗಳು ಅಂತಾನು ನಾನು ಹೇಳ್ತೀನಿ. ಸೊ ಬರ್ತಾರೆ ಇಲ್ಲಿ 17ನೇ ಓವರಲ್ಲಿ 6 ರನ್ ಅನ್ನ ಕಲೆ ಹಾಕ್ತಾರೆ ಹೇಜಲ್ವುಡ್ ಬೌಲಿಂಗ್ ಅಲ್ಲಿ, ರವೀಂದ್ರ ಒಂದು 4 ಹೊಡಿತಾರೆ. 18ನೇ ಓವರಲ್ಲಿ ಸುಯಾಶ್ ಶರ್ಮಾ, ಸೊ ಮತ್ತೆ ರವೀಂದ್ರ ಜಡೇಜಾ 1 4 1 6 ಹೊಡಿತಾರೆ. 19ನೇ ಓವರಲ್ಲಿ ಜಡೇಜಾ ಔಟ್ ಆಗ್ತಾರೆ, ಹೇಜಲ್ವುಡ್ ಓವರಲ್ಲಿ 9 ರನ್. ಸೊ ನೂರ್ ಅಹಮದ್ ಹೊಸ ಬ್ಯಾಟ್ಸ್ಮನ್ ಬರ್ತಾರೆ. ಇಲ್ಲಿ ಮಹೇಂದ್ರ ಸಿಂಗ್ ಧೋನಿ 2 4 ಹೊಡಿತಾರೆ, 19ನೇ ಓವರಲ್ಲಿ 2 4 ಹೊಡಿತಾರೆ ಹೇಜಲ್ವುಡ್ಗೆ. ಸೊ ನೀವು ಒಂದೇ ಓವರಲ್ಲಿ 2 4 ಹೊಡಿತಾ ಇದ್ದೀರಾ ಅಂತಂದ್ರೆ you could have come and almost made it a competitive game. ಬರ್ಬೋದಿತ್ತು, ನೀವು ತುಂಬಾ ಕಾಂಪಿಟೇಟಿವ್ ಮಾಡ್ಬೋದಿತ್ತು. 20ನೇ ಓವರಲ್ಲಿ 16 ರನ್ ಅನ್ನು ಕಲೆ ಹಾಕ್ತಾರೆ. ಇಲ್ಲಿ ನೋಡಿ 2 6 1 4 ಕೃಣಾಲ್ ಪಾಂಡ್ಯಗೆ. ಸೊ ನೀವು 15-16 ಬಾಲಲ್ಲಿ ಆಲ್ಮೋಸ್ಟ್ 30 ರನ್ನನ್ನು ಕಲೆ ಹಾಕೋ ಕ್ಷಮತೆ ಇನ್ನೂ ಇದೆ ಅಂತಂದ್ರೆ ನೀವು 9th batsman ಆಗಿ ಯಾಕೆ ಬಂದ್ರಿ? ನೀವು ರವೀಂದ್ರ ಜಡೇಜಾ ಇಲ್ಲ ಶಿವಮ್ ದುಬೆ ಆದ ತಕ್ಷಣನೇ ಬರ್ಬೋದಿತ್ತಲ್ಲ, ಇಲ್ಲೇ ನೀವು ಇನ್ನ ಅರ್ಧ ಮ್ಯಾಚ್ನ ಸೋತ್ರೇನೋ ಅಂತ ಅನ್ಸುತ್ತೆ. ಸೊ ಒಟ್ಟಾರೆ ಹೇಳ್ಬೇಕಂತಂದ್ರೆ RCB ಎಲ್ಲಾ ವಿಭಾಗದಲ್ಲೂ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್, ಕೀಪಿಂಗ್ ಪ್ರತಿಯೊಂದು ವಿಭಾಗದಲ್ಲೂ, ಆಮೇಲೆ ಇಂಟೆಂಟ್, ಪಾಸಿಟಿವ್ನೆಸ್ ಎಲ್ಲದೂ ಇತ್ತು. ಈ ಒಂದು ಟೀಮ್ನ ನೋಡ್ತಾ ಇದ್ರೆ ಏನೋ ಒಂದು ವಿಶ್ವಾಸ ಬರ್ತಾ ಇದೆ, ಏನಾದ್ರೂ ಒಂದು ಮಾಡ್ಬೋದು ಅಂತೇಳಿ. ಸೊ ಕೊನೆ 5 ಓವರಲ್ಲಿ ಇವರು 48 ರನ್ಗಳನ್ನ ಕಲೆ ಹಾಕ್ತಾರೆ 2 ವಿಕೆಟ್ಗೆ. ಸೊ ಫೈನಲ್ ಸ್ಕೋರ್ ಬರೇ 146 ರನ್ನ ಕಲೆ ಹಾಕಕ್ಕೆ ಇದು ಮಾಡ್ತಾರೆ. 50 ರನ್ಗಳಿಂದ ಟಾರ್ಗೆಟ್ 197, 50 ರನ್ಗಳಿಂದ ಚೆನ್ನೈ ಸೂಪರ್ ಕಿಂಗ್ಸ್ ಸೋಲ್ತಾರೆ. ಸೊ ನಮ್ದು ಬೌಲಿಂಗ್ ನೋಡೋದಾದ್ರೆ ಅವ್ರದ್ದು ನೀವು ನೋಡ್ಬೋದು ಆಲ್ಮೋಸ್ಟ್ ಏನೋ 9, 10, 11 ಆ ರೇಂಜಲ್ಲಿತ್ತು. ಇಲ್ಲಿ ಕೃಣಾಲ್ ಪಾಂಡ್ಯ ಒಂದು ಇಂಪಾರ್ಟೆಂಟ್ ಏನಂತಂದ್ರೆ ಕೃಣಾಲ್ ಪಾಂಡ್ಯ ಬೌಲಿಂಗೇ ಕೊಡಲ್ಲ ಇವರು 15-16ನೇ ಓವರ್ವರೆಗೂ. ರಜತ್ ಪಾಟೀದಾರ್ ತುಂಬಾ ಒಳ್ಳೆ ಟ್ಯಾಕ್ಟಿಕ್ಸ್. ಯಾಕಂದ್ರೆ ಲಾಸ್ಟ್ ಗೇಮಲ್ಲಿ ಕೃಣಾಲ್ ಪಾಂಡ್ಯ ತುಂಬಾ 3 ವಿಕೆಟ್ ತಗೊಂಡು ತುಂಬ ಒಳ್ಳೆ ಪರ್ಫಾರ್ಮ್ ಮಾಡಿರ್ತಾರೆ. ಬಟ್ ಅವ್ರನ್ನ ಟಾರ್ಗೆಟ್ ಮಾಡಿರ್ತಾರೆ ಚೆನ್ನೈ ಸೂಪರ್ ಕಿಂಗ್ಸ್ ಅವರು, ಇವ್ರು ಬೌಲಿಂಗೇ ಕೊಡಲ್ಲ. ಯಾಕಂದ್ರೆ ಬೇರೆಯವ್ರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು, ಅಲ್ಲೇನೆ ಆಟನ ಹಿಡಿದಿಟ್ಕೊಂತಾರೆ. ಲಾಸ್ಟಿಗೆ ಕೃಣಾಲ್ ಪಾಂಡ್ಯಗೆ ಬೌಲಿಂಗ್ ಕೊಡ್ತಾರೆ. ಸೊ ನೀವು ನೋಡ್ಬೋದು 5, 6, 7, 8 ಇದೇ ರೇಂಜಲ್ಲೇನೆ ನಮ್ದು ಎಕನಾಮಿ ರೇಟ್ ಇದೆ. ಸೊ ಆಲ್ಮೋಸ್ಟ್ ಬೌಲರ್ಸ್ಗಳು ಕೂಡ ತುಂಬಾ ಒಳ್ಳೆ ಬೌಲಿಂಗ್ ಮಾಡಿದ್ರು, ತುಂಬಾ ಒಳ್ಳೆ ಕಾಂಬಿನೇಷನ್ ಇದೆ ಈ ವರ್ಷ ಅಂತಾನೆ ಹೇಳ್ಬೋದು. So man of the match captain Rajat Patidar. So 51 ball runs, 32 ball, ಅದರಲ್ಲಿ 4 4 3 6, strike rate 159.38. So ಒಳ್ಳೆ ಆಟ, ಬಟ್ 3 ಲಕ್ ಸಿಕ್ತವ್ರಿಗೆ, 3 ಚಾನ್ಸಸ್ ಕ್ಯಾಚ್ ಚಾನ್ಸ್ನ ಮಿಸ್ ಮಾಡಿದ್ರು CSK ಅಂತಾನೆ ಹೇಳ್ಬೋದು. ಇನ್ನು ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಆಫ್ಟರ್ ಮ್ಯಾಚ್ 8 ನಂಬರ್ 8 ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 2ರಲ್ಲಿ 2 ಗೆದ್ದಿದ್ದಾರೆ, ಯಾವುದನ್ನು ಸೋತಿಲ್ಲ ಇನ್ನು, 4 ಪಾಯಿಂಟ್ಸ್ ಪ್ಲಸ್ 2.266. ಸೊ ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ಅಲ್ಲಿ 2ರಲ್ಲಿ 1 ಗೆದ್ದಿದ್ದಾರೆ, 1 ಸೋತಿದ್ದಾರೆ, ಮೈನಸ್ 1.013. ಸೊ ಈ ಪಾಯಿಂಟ್ಸ್, ಈ ನೆಟ್ ರನ್ ರೇಟ್ ಏನಿದೆ ಮುಂದೆ ಒಂದು ದಿನ ತುಂಬಾ ಅನುಕೂಲ ಆಗುತ್ತೆ ನಮ್ಗೆ ಅಂತಾನೆ ಹೇಳ್ಬೋದು. ಸೊ ಸಖತ್ತಾದ ಮ್ಯಾಚ್, ಅವ್ರದ್ದೇ ಪಿಚ್ಚಲ್ಲಿ ಹೋಗಿ, ಇದು 17 ವರ್ಷ ಆದ್ಮೇಲೆ ಮೊದಲನೇ ಮ್ಯಾಚ್ ಗೆದ್ದಿದ್ದು ಚೆನ್ನೈನಲ್ಲಿ CSK ವಿರುದ್ಧ ಗೆದ್ದಿರೋದು 2008ರಲ್ಲಿ. ಅದಾದ್ಮೇಲೆ 17 ವರ್ಷಗಳ ಒಂದು ಏನು ಕಠಿಣ ಪರಿಶ್ರಮ ಮಾಡಿದ್ರು, ಸೋತಿದ್ರು, ಅದನ್ನ ಈ ಸರಿ ತುಂಬಾ ಚೆನ್ನಾಗಿನೇ ಗೆದ್ದಿದ್ದಾರೆ, ಒನ್ ಸೈಡೆಡ್ ಆಗಿ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಟೀಮ್ನ ನೋಡ್ತಾ ಇದ್ರೆ ಏನೋ ಒಂದು ಖುಷಿ, ಏನೋ ಒಂದು ಸಂತೋಷ, ಒಳ್ಳೆ ಇಂಟೆಂಟ್ ಇದೆ. ಇದೇ ರೀತಿ ಎಲ್ಲ ಆಟ ಎಲ್ಲ ಮ್ಯಾಚ್ನು ಆಡ್ಲಿ, ಪ್ರತಿ match, each match at a time, ಯಾವ್ದು ಮ್ಯಾಚ್ದು ಸಕ್ಸಸ್ನು ಇನ್ನೊಂದ್ ಕಡೆ ಕ್ಯಾರಿ ಫಾರ್ವರ್ಡ್ ಮಾಡಬೇಡಿ. ನೆಕ್ಸ್ಟ್ ಮ್ಯಾಚಲ್ಲಿ ಏನ್ ಮಾಡ್ಬೇಕು ಅದಷ್ಟೇ ಯೋಚನೆ ಮಾಡಿ, ಅದಷ್ಟೇ ಯೋಚನೆ ಮಾಡಿ ನೀವು ಆಟ ಆಡಿ. ಹೀಗೆ ಗೆಲ್ತಾ ಇದ್ರೆ ನೀವು 8-10 ಮ್ಯಾಚ್ ಆಗೋದ್ರೊಳಗಡೆನೆ ಒಂದು ಕ್ವಾಲಿಫೈ ಆಗ್ತೀರೇನೋ ಅನ್ಸುತ್ತೆ. ನೀವು ಇದೇ ರೀತಿಯಾಗಿ ಹೋದ್ರೆ ಒಂದು 2-3 ಮ್ಯಾಚ್ ಆ ಕಡೆ ಈ ಕಡೆ ಆಗ್ಬೋದು, ಅದು ಬಿಟ್ರೆ ಆಲ್ಮೋಸ್ಟ್ 10 to 11 matches ಗೆಲ್ಬೋದು ನೀವು. ಅಷ್ಟು ಚೆನ್ನಾಗಿದೆ ಟೀಮ್, ಸಖತ್ತಾದ ಕಾಂಬಿನೇಷನ್ಸ್ ಇದೆ. ಟಿಮ್ ಡೇವಿಡ್ ಫಿನಿಶಿಂಗ್ ಇದಾಯ್ತು, in the middle order Livingstone ಆಯ್ತು, top order Salt, Kohli, Patidar form ಸಖತ್ತಾಗಿದೆ. ಇದೇ ರೀತಿ ಮೇಂಟೈನ್ ಮಾಡಿ, ಓವರ್ ಕಾನ್ಫಿಡೆಂಟ್ ಆಗಬೇಡಿ, ಫೋಕಸ್ಡ್ ಆಗಿರಿ. ಇದೆಲ್ಲದನ್ನು ನೀವು ಗ್ಯಾರಂಟಿ ಮಾಡಿದ್ರೆ ಈ ಸಲ ಕಪ್ ನಮ್ದೇ. ಸೊ ಕನ್ನಡ ಪರ್ವ ಚಾನೆಲ್ನಿಂದ RCBಯ ಕಟ್ಟ ಅಭಿಮಾನಿಯಾಗಿ ಹೇಳ್ತಾ ಇದ್ದೇನೆ, ಈ ಸಲ ಕಪ್ ನಮ್ದೇ. ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಗೆ ಏನ್ ಅನ್ಸಿದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.